ಎಲ್ಲರಿಗೂ ನಮಸ್ಕಾರ. Welcome to my channel. ಯಾವಾಗಲೂ ನಾವು ಸಿಂಪಲ್ಲಾಗಿ ಶಾವಿಗೆನ ಟೊಮೆಟೊ ಹಾಕಿ ಅಥವಾ ನಿಂಬೆಹಣ್ಣು ಹಾಕಿ ಶಾವಿಗೆನ ಉಪ್ಪಿಟ್ಟು ಮಾಡಿಕೊಂಡು ತಿಂತಾ ಇರ್ತೀವಿ. ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ವೆಜಿಟೇಬಲ್ಸ್ ಹಾಕಿ ಡಿಫ್ರೆಂಟಾಗಿ ಮಾಡ್ಕೊಂಡು ತಿಂದರೆ ಹೆಲ್ದಿಯಾಗಿಯೂ ಇರುತ್ತೆ ಮತ್ತು ಟೇಸ್ಟಿಯಾಗಿ ಕೂಡ ಇರುತ್ತೆ. ತಿನ್ನೋಕ್ಕಿಷ್ಟ ಇಲ್ಲದೆ ಇರೋರು ಸಹ ಇದನ್ನು ತಿನ್ನಬಹುದು. ನಾನೀಗ ವೆಜಿಟೆಬಲ್ ಶ್ಯಾವಿಗೆ ಬಾತ್ ಮಾಡೋದಕ್ಕೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದ ನಂತರ ಒಂದು ಪಲಾವ್ ಎಲೆ, ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಅದನ್ನು ಒಂದೆರಡು ಸೆಕೆಂಡು ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಸಾಕು. ನಂತರ ಸಣ್ಣಗೆ ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ನಂತರ ಅದಕ್ಕೆ ನಾವು ಹಚ್ಚಿಟ್ಕೊಂಡಿರೋ ಅಂತಹ ತರಕಾರಿಗಳನ್ನ ಸಹ ಸೇರಿಸ್ಕೋಬೇಕು. ನಾನು ಬಟಾಣಿ ನೆನೆಸಿ ಇಟ್ಕೊಂಡಿದ್ದೆ, ಒಣಗಿದ ಬಟಾಣಿ ನೆನೆಸಿಟ್ಟಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿ ಇರುತ್ತೆ. ಇದನ್ನು ಒಂದೆರಡು ನಿಮಿಷ ಕೈ ಆಡಿಸ್ಕೊಂಡು ನಂತರ ಹಚ್ಚಿಟ್ಕೊಂಡಿರೋ ಬೀನ್ಸು ಮತ್ತು ಕ್ಯಾರೆಟ್ಗಳನ್ನ ಸೇರಿಸ್ಕೋಬೇಕು. ಬೇಕಂದರೆ ಆಲೂಗಡ್ಡೆ ಸಹ ಸೇರಿಸ್ಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಈಗ ನಾನು 3 ತರಕಾರಿಗಳನ್ನ ಹಾಕ್ಕೊಂಡು ಶಾವಿಗೆ ಬಾತು ಮಾಡ್ತಿದ್ದೀನಿ. ಬಟಾಣಿ, ಕ್ಯಾರೆಟು ಮತ್ತು ಬೀನ್ಸು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಕೂಡ. ಒಂದು 50% ತರಕಾರಿ ಎಲ್ಲ ಬೆಂದ ನಂತರ ಒಂದು ಟೊಮೆಟೊ ಹಾಕ್ಕೊಳ್ತೀನಿ, ಅರಿಶಿಣ, ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರು, ಸ್ವಲ್ಪ ಧನಿಯಾ ಪೌಡರು, ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಖಾರದ ವಾಸನೆ ಎಲ್ಲ ಹೋಗಿ ಟೊಮೆಟೊ ಸ್ವಲ್ಪ ಫ್ರೈ ಆಗೋವರೆಗೂ ಕೈ ಆಡಿಸ್ಕೊಳ್ತಾ ಇರಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಹಸಿ ವಾಸನೆ ಎಲ್ಲ ಹೋದ್ಮೇಲೆ ಇದಕ್ಕೆ ಸಾಕಷ್ಟು ನೀರನ್ನು ಸೇರಿಸ್ಕೋಬೇಕು. ನೀರನ್ನು ಸೇರಿಸ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ನೀರು ಕುದಿಯುವಾಗ ನಾವು ಮೊದಲೇ ಹುರಿದಿಟ್ಕೊಂಡಿರೋ ಅಂಥ ಶಾವಿಗೆನ ಮಿಕ್ಸ್ ಮಾಡ್ಕೋಬೋದು. ಜೀವನ ಯಾವಾಗಲೂ ಸಂತೋಷದ ಹಾದಿನೇ ಅಲ್ಲ, ಹಾಗೆ ಕಷ್ಟಗಳ ಹಾದಿನೂ ಅಲ್ಲ. ನಮಗೇನಾದರೂ ತೊಂದರೆ ಆದಾಗ, ಕಷ್ಟಗಳು ಬಂದಾಗ ಕುಗ್ಗೋದು ಸಾಮಾನ್ಯ. ಮನಸ್ಸು ಭಾರವಾಗಿ ಒಂದು ಸಮಸ್ಯೆ ಪರಿಹರಿಸ್ಕೊಳ್ಳೋಕ್ಕೆ ಕೆಲವು ಸಲ ಊಟ, ತಿಂಡಿ, ನೀರು ಬಿಟ್ಟು ನಮ್ಮ ಮನಸ್ಸು ಹಲವು ರೀತಿ ಚಿಂತೆಗಳನ್ನು ಮಾಡ್ತಾ ಇರುತ್ತೆ. ಹಲವಾರು ಯೋಚನೆಗಳು ಬಂದು ಹೋಗೋದು ಸಹಜ. ಈ ರೀತಿ ಯೋಚನೆಗಳಿಂದ ಹಾಗೂ ಚಿಂತೆ ಮಾಡ್ತಾ ಕೂತ್ಕೊಳ್ಳೋದ್ರಿಂದ ನಮ್ಮ ಮನಸ್ಸಿನ ಶಕ್ತಿ ಕುಗ್ಗುತ್ತೆ ಹಾಗೂ ನಾವು ದೈಹಿಕವಾಗಿ, ಫಿಸಿಕಲಿ ಸಹ ಹಲವು ತೊಂದರೆಗಳನ್ನು ಎದುರಿಸಬೇಕಾಗುತ್ತೆ. ಮಾನಸಿಕ ಒತ್ತಡ ಅಂದರೆ ಟೆನ್ಷನ್ ಜೊತೆಗೆ ಕೆಲವು ಸಲ ಡಿಪ್ರೆಷನ್ಗೂ ಹೋಗೋ ಚಾನ್ಸಸ್ಸು ಇರುತ್ತೆ. BP ಮತ್ತು ಶುಗರ್ ಸಹ ಬರುತ್ತೆ. ಅದ್ರ ಜೊತೆಗೆ ಹಲವಾರು ಕಾಯಿಲೆಗಳು ಸಹ ಬರೋ ಚಾನ್ಸಸ್ಸು ಇರುತ್ತೆ. ಅದಕ್ಕೆ ಗಾದೆ ಇರೋದು, ಚಿತೆಗಿಂತ ಚಿಂತೆ ದೊಡ್ಡದು ಅಂತ. ಚಿತೆ ಅಂದರೆ ಬೆಂಕಿ. ಬೆಂಕಿ ಮನುಷ್ಯನ ಒಂದೇ ಸಲ ಸುಟ್ಟು ಎಲ್ಲ ಕಷ್ಟಗಳಿಂದ ಮುಕ್ತಿ ಕೊಡುತ್ತೆ. ಆದರೆ ಚಿಂತೆ ಅನ್ನೋ ಭೂತ ಸ್ವಲ್ಪ ಸ್ವಲ್ಪ ಸುಡುತ್ತಾ ಬರುತ್ತೆ. ಇದೆಲ್ಲದರಿಂದ ಪಾರಾಗಿ ಆರೋಗ್ಯವಾಗಿರಬೇಕು ಅಂದರೆ ಮನಸ್ಸನ್ನು ಯಾವಾಗಲೂ ಶಾಂತವಾಗಿ, ಪ್ರಶಾಂತವಾಗಿ, ಸಂತೋಷವಾಗಿ ಇಟ್ಕೊಳ್ಬೇಕು. ಇರೋದರಲ್ಲೇ ತೃಪ್ತಿ ಪಟ್ಕೊಂಡು ನೆಮ್ಮದಿಯಾದ ಜೀವನ ನಡೆಸಿದರೆ ಅದೇ ದಿವ್ಯ ಔಷಧಿ. ಈಗ ನೋಡಿ, ಬಿಡಿ ಬಿಡಿಯಾದ ಶಾವಿಗೆ ರೆಡಿಯಾಗಿದೆ. ರುಚಿ ರುಚಿಯಾದಂತಹ ವೆಜಿಟೆಬಲ್ ಶ್ಯಾವಿಗೆ ಬಾತು ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.